ಶಾಂತಿ. ಪರಮಪಿತ ಪರಮ ಶಿಕ್ಷಕ ಪರಮ ಸದ್ಗುರು ಪರಮಾತ್ಮನ ಪ್ರೀತಿಯ ಸಂತಾನರಾಗಿರುವಂತಹ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ವಂದಿಸಿ, ಇವತ್ತಿನ ದಿನ ತಾವೆಲ್ಲರೂ ಈ ಒಂದು ಜನ್ಮದಿನವನ್ನು ಆಚರಣೆ ಮಾಡಿದ್ದೀರಿ, ಸಂಭ್ರಮದಿಂದ ಮಾಡಿದ್ದೀರಿ. ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂತಹ ಕೃತಜ್ಞತೆಗಳು. ಎಲ್ಲರೂ ಈ ಒಂದು ಬಾಗಲಕೋಟೆ ಸೇವಾ ಕೇಂದ್ರ ಇಷ್ಟು ರೂಪದಿಂದ ಮುಂದುವರಿಬೇಕು ಅಂತಂದರೆ ಯಾವ ರೀತಿ ಒಂದು ಮಂದಿರದಲ್ಲಿ ಜಾತ್ರೆ ಮಾಡಿದಾಗ ತೇರು ಎಳಿತಿರ್ತಾರೆ. ತೇರು ಎಳಿಬೇಕು ಅಂತಂದರೆ ಎಲ್ಲರೂ ಹಗ್ಗ ಹಿಡಿದು ಎಳಿತಿರ್ತಾರೆ. ಅದರೊಳಗೆ ಶಕ್ತಿಶಾಲಿಯವರು ಇರ್ತಾರೆ, ಆಮೇಲೆ ಶಕ್ತಿ ಇಲ್ಲದೆ ಇರೋರು ಇರ್ತಾರೆ, ಭಾವನೆ ಇದ್ದವ್ರು ಇರ್ತಾರೆ, ಕೊನೆ ತನಕ ಎಳೆಯೋರು ಇರ್ತಾರೆ, ಸ್ವಲ್ಪ ಎಳೆದು ಬಿಡೋರು ಇರ್ತಾರೆ, ಸ್ವಲ್ಪ ಕೈ ಹಚ್ಚಿ ಹೋಗೋಣ ಅನ್ನೋರು ಇರ್ತಾರೆ, ಅನೇಕ ರೂಪದಿಂದ ಇರ್ತಾರೆ. ಉದ್ದೇಶ ಏನು ಎಲ್ಲರದು ಅಂತಂದರೆ ಈ ತೇರು ಅಲ್ಲಿ ಒಯ್ದು ಮುಟ್ಟಿಸ್ಬೇಕು ಅಂತ. ಹಾಗೆ ಬಾಗಲಕೋಟೆ ಸೇವಾ ಕೇಂದ್ರದಲ್ಲಿ ಎಲ್ಲರದು ಉದ್ದೇಶ ಏನಿದೆ ಅಂತಂದರೆ ಎಲ್ಲರದನ್ನು ಏಕನೇ ಕಹ ದೂಸರೇನೆ ಮಾನ ಅಂತ ದಾದಿಜಿಯವರು ಯಾವ ರೀತಿ ಹೇಳಿದರು, ಆ ರೀತಿ ತಾವೆಲ್ಲರೂ ಯಾವುದೇ ಸೇವೆ ಆಗಬೇಕು ಅಂತಂದರೆ ತಾವೆಲ್ಲರೂ ಧ್ವನಿಗೆ ಧ್ವನಿಗೂಡಿಸಿ, ಕೈಗೆ ಕೈಗೂಡಿಸಿ, ಕಿವಿಗೆ ಕಿವಿಗೂಡಿಸಿ ಪ್ರತಿಯೊಬ್ಬರೂ ಕೂಡಿ ಮಾಡ್ತಾ ಇದ್ದಾಗ ಈ ಸೇವೆ ಇಷ್ಟೊತ್ತಿನ ಇಲ್ಲಿವರೆಗೆ ಬಂದು ತಲುಪಿದೆ. ಇಷ್ಟೆಲ್ಲ ಮಾಡಬೇಕು ಅಂತಂದರೆ, ಸೇವೆ ಮಾಡಬೇಕು ಅಂತಂದರೆ ಅದಕ್ಕೆ ಸ್ಫೂರ್ತಿ ಯಾರು ಅಂದರೆ ತಾವೇ ಎಲ್ಲ ಸಹೋದರ ಸಹೋದರಿಯರು. ಒಬ್ಬರೇ ಇಬ್ಬರೇ ಯಾರು ಏನು ಮಾಡೋದಕ್ಕಾಗೋದಿಲ್ಲ. ಆದರೆ ಇಲ್ಲಿ ಯಾರೂ ಒಂದು ಪ್ರಶ್ನೆ ಮಾಡೋದಿಲ್ಲ, ಮತ್ತು ಯಾರೂ ಅಬ್ಜೆಕ್ಷನ್ ಮಾಡೋದಿಲ್ಲ. ಏನು ಮಾಡಬೇಕು ಅಂತೀವಿ, ಆ ದನಿ ಜೊತೆ ದನಿ ಕೂಡಿಸ್ತೀರಿ, ಕೈ ಜೊತೆ ಕೈ ಕೂಡಿಸ್ತೀರಿ ಅಂದಾಗ ಪ್ರತಿಯೊಂದು ಕಾರ್ಯಗಳು ಸರಿ. ಇನ್ನು ವ್ಯಕ್ತಿಗತ ನನ್ನ ವಿಚಾರ ಹೇಳಬೇಕು ಅಂತಂದರೆ ಈಗ 60 ವರ್ಷ ವಯಸ್ಸು ಪ್ರಾರಂಭ ಆಯಿತು. ಅದಕ್ಕೆ ನಮ್ಮ ತಂದೆ ತಾಯಿಗೆ ಈ ದೇಹವನ್ನು ಕೊಟ್ಟರಲ್ಲ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನಾನು ಹುಟ್ಟಿದಾಗ ಇವತ್ತು ನಾಳೆ ಸಾಯ್ತದೆ ಕೂಸು ಅಂತ ಅನ್ನುವಂಥ ಸ್ಥಿತಿ ಇತ್ತು. ಅವಾಗ ನಮ್ಮ ತಾಯಿ ಹೆಸರಿಡ್ಬೇಕಾದ್ರೆ ಎಲ್ಲರೂ ಬಂದವ್ರು ಏನಂತಿದ್ರಂತೆ, ಇವತ್ತು ಸಾಯ್ತದ ನಾಳೆ ಸಾಯ್ತದ, ಇಷ್ಟೇ ಖರ್ಚು ಮಾಡ್ಯಾರೆ ಅಂತ. ಅವಾಗ ನಮ್ಮ ಅತ್ತಿ ಏನು ಮಾಡಿದ್ರಂತೆ, 16 ಸೋಮವಾರ ಪೂಜೆ ಮಾಡಿದ್ರಂತೆ. ಅಲ್ಲಿ ತಗೊಂಡು ಹೋಗಿ ಶಿವಲಿಂಗದ ಮುಂದೆ ಹಾಕಿ, ಇದು ನಿಂದಪ್ಪ, ನೀ ಹೆಂಗೆ ಮಾಡ್ಕೋತಿ ಮಾಡ್ಕೋ ಅಂತ ಒಪ್ಸಿದ್ರಂತೆ. ಒಪ್ಸಿದ ಮೇಲೆ ಆಮೇಲೆ 6 ತಿಂಗಳು ಅನ್ನೋ ತನಕ ಹುಟ್ಟಿದಾಗಿನ ಕೂಸು ಇದು ಹೌದು ಅಲ್ಲೋ ಅಂತ ಅನಿಸ್ತಿತ್ತಂತ. ಅಂದರೆ ಅಲ್ಲಿಂದ ಇಂದಿನವರೆಗೆ ನನ್ನ ಶರೀರದ ಆರೋಗ್ಯ, ನಂಗೆ ಶುಗರ್ ಇರ್ಬೋದು, ಇದ್ರೂ ಸಹಿತ ಅದ ಅಂತ ಅನ್ನುವಂಥದ್ದು ಭಾವನೆನೇ ನನಗಿಲ್ಲ. ಯಾವ ರೂಪದಿಂದ ದಣಿವು ಅನ್ನುವಂಥ ಶಬ್ದನೇ ಗೊತ್ತಿಲ್ಲ. ಅಂದರೆ ಆ ರೂಪದಲ್ಲಿ ಎಲ್ಲರದು ಆಶೀರ್ವಾದ, ಬಾಬಾರವರ ವರದಾನ ನನಗಿದೆ. ಅದಕ್ಕೆ ಅವ್ರಿಗೆ ಮೊದಲು ಧನ್ಯವಾದ ಹೇಳ್ತೀನಿ. ಆಮೇಲೆ ಲೌಕಿಕದ ಎಲ್ಲ, ಈಗ ನಾನು ಲೌಕಿಕದಲ್ಲಿ ಇರಲಿ ಅಲೌಕಿಕದಲ್ಲಿರಲಿ, ತೃಪ್ತಿಯ ಜೀವನ ಇದೆ, ಸಂತುಷ್ಟತೆಯ ಜೀವನ ಇದೆ, ಖುಷಿಯ ಜೀವನ ಇದೆ, ಭಾಗ್ಯದ ಜೀವನ ಇದೆ. ನಾನು ಸದಾ ಕ್ಷಣ ಕ್ಷಣಕ್ಕೂ ಅನುಭವ ಮಾಡ್ತೀನಿ, ನಾ ಭಾಗ್ಯವಾನ ಆತ್ಮ ಅಂತ. ಈ ಒಂದು ಶಬ್ದ ಬಾಬಾ ಭಾಗ್ಯವಿದಾತ, ನಾನು ಭಾಗ್ಯವಾನ್ ಆತ್ಮ ಅನ್ನುವಂಥದ್ದು ನನಗೆ ಭಾಳಷ್ಟು ಕ್ಷಣ ಕ್ಷಣಕ್ಕೂ ಹೆಜ್ಜೆ ಹೆಜ್ಜೆಗೂ ಅನುಭವ ಮಾಡ್ತೀನಿ. ಆಮೇಲೆ ಬಾಬಾ ಅವ್ರ ಮನೆಗೆ ಬಂದ ಮೇಲೆ ಈಗ 20 ವರ್ಷ ಲೌಕಿಕದಲ್ಲಿ ಕಳೀತು, ಅಲ್ಲಿನೂ ಕೂಡ ಯಾವುದೋ ಒಂದು ಅಂಶನೂ ಕೂಡ ಕಷ್ಟ ನೋವು ತೊಂದರೆ ಅಂತ ಶಬ್ದನೇ ನನಗೆ ಗೊತ್ತಾಗಲಿಲ್ಲ. ಅವ್ರು ಆ ರೂಪದಿಂದ ಅವ್ರು ಬೆಳೆಸಿದ್ರು. ಇಲ್ಲಿ ಬಂದ ಮೇಲೆ ಇಲ್ಲಿ ಹಿರಿಯ ಅಕ್ಕಂದ್ರೂ ಸಹಿತ ನನಗೆ ಅಷ್ಟೇ ಪ್ರೀತಿಯನ್ನು ಕೊಟ್ಟರು. ಜ್ಞಾನಕ್ಕೆ ಬಂದ ತಕ್ಷಣವೇ ಅಂಬಿಕಾ ಅಕ್ಕೋರು, ಸುನೀತಾ ಅಕ್ಕೋರು, ನೀಲಮ್ ಅಕ್ಕೋರು ಎಲ್ಲರೂ ದೊಡ್ಡವರಿದ್ರಲ್ಲ, ನನಗೆ ಭಾಳ ಪ್ರೀತಿ ಮಾಡ್ತಿದ್ರು. ಆಮೇಲೆ ಇಲ್ಲಿ ಬಾಬಾರವ್ರ ಮನೆಗೆ ಬಂದ ಮೇಲೂ ಸಹಿತ ದೊಡ್ಡ ಅಕ್ಕಂದರು, ಅದ್ರ ಜೊತೆಗೆ ಹೆಚ್ಚು ಸಮಯ ಇದ್ದದ್ದು ಅಂತಂದರೆ ನಾನು ಪದ್ಮಾ ಅಕ್ಕೋರ ಜೊತೆಗೆ 20 ವರ್ಷದವರೆಗೆ ಇದ್ದರೂ ಸಹಿತ ನಂಗೆ ಯಾವುದೇ ನಾವು ನೋಡ್ತೀವಿ ಲೌಕಿಕದಲ್ಲಿ ನಾವು ಅಕ್ಕ ತಂಗಿ ಇರ್ತೀವಿ, ತಾಯಿ ಮಕ್ಕಳು ಇರ್ತೀವಿ, ಯಾವ್ದಾರ ಒಂದು ಮಾತಿಗೆ ನಾನು ನೀನು ಅಂತ ಬರ್ತದೆ. ಆದರೆ ಅಕ್ಕೋರು ನನಗೆ ಒಂದು ದಿನನೂ ಒಂದು ಶಬ್ದ ನಾ ಅವ್ರಿಗೆ ಅನ್ಬೇಕು, ಅವ್ರು ನನಗನ್ಬೇಕು, ಒಂದು ಶಬ್ದನೂ ಸಹಿತ ಅಂದಿರುವಂಥದ್ದು ಅನಿಸ್ಕೊಂಡಿರುವಂಥದ್ದು ಇಲ್ಲ. ಇದು ರಿಕಾರ್ಡ್ ನನಗೆ ಭಾಳ ಹೆಮ್ಮೆ ಅನ್ನಿಸ್ತದೆ. ಯಾಕಂದರೆ ಇಂತಹ ಅಕ್ಕೋರು ಸಿಗೋದು ನಮಗೆ ಭಾಳ ಕಠಿಣ. ಅಂಥವ್ರ ಜೊತೆಗೆ ನಾ ಇದ್ದಾಗ ಅವ್ರು ಹಾಕಿಕೊಟ್ಟಂತಹ ದಾರಿಯೊಳಗೆ ನಾನು ನಡೆದಾಗ ಈ ಒಂದು ಹಂತದವರೆಗೆ ಬಂದು ತಲುಪೋದಕ್ಕೆ ಸಾಧ್ಯ ಆಯಿತು. ಅದಕ್ಕೆ ಅಕ್ಕೋರ್ನ ಇವತ್ತು ನಾನು ಬಹಳಷ್ಟು ಹೃದಯಪೂರ್ವಕವಾಗಿ ನೆನಪು ಮಾಡ್ಕೊತೀನಿ. ಅದ್ರ ಜೊತೆ ಜೊತೆಗೆ ಆಮೇಲೆ ನಮ್ಮ ತಾಯಿ ಅಂತಿದ್ರು, ಇದು ಏನು ಮಾಡ್ತಿದ್ರು, ನಾ ಬಾಬೋರ್ ಮನೆಗೆ ಬಂದೆ, ಬಂದ ಮೇಲೆ ಅವ್ರು ಅಳ್ತಿದ್ರು. ಹೆಂಗೆ ಅಳ್ತಿದ್ರು ಅಂತಂದ್ರೆ ನೆನಪು ಮಾಡಿಕೊಂಡು ಗಾಡಿ ಮೇಲೆ ಬಾಗಿಲ ಹಿಂದೆ ವಿಭೂತಿ ತೊಗೊಂಡು ಗರಿ ಹಾಕೋದು, ಒಂದು ದಿವಸ ಆಯಿತು, 2 ದಿವಸ ಆಯಿತು, 3 ದಿವಸ ಆಯಿತು ಅಂತ. ಆಮೇಲೆ ನಾ ಏನಂತಿದ್ದೆ, ನೀ ಇಲ್ಲಿ ಅಳ್ತಿ, ನನಗಿಲ್ಲ, ಇಲ್ಲ ಅಲ್ಲಿ 100 ಜನ ಅವುಗಳದಾರ ಅಂತಿದ್ದೆ. ಅವು ಅಕ್ಕಿ ಅಂತಿದ್ಲು, ಮರದಂಥ ಮಕ್ಕಳಂತ ಅರ್ಗಿನಂತ ತಾಯಿ ಅಂತ, ನಿನಗೇನು ಗೊತ್ತದ ಅಂತಂತಿದ್ಲು. ಅದಕ್ಕೆ ತಾವು ಇಲ್ಲಿ ತಾಯಿಯ ನೆನಪು ಬರಲಾರ್ದಂಗೆ, ಅಕ್ಕ ತಂಗಿ ಅಣ್ಣ ತಮ್ಮ ನೆನಪು ಬರಲಾರ್ದಂಗೆ ಈ ಒಂದು ಅಲೌಕಿಕ ಪರಿವಾರದಲ್ಲಿ ಎಲ್ಲರೂ ಎಲ್ಲ ರೂಪದಿಂದನೂ. ಆಮೇಲೆ ನಮ್ಮ ಸಂಬಂಧ ಹೆಂಗಿದೆ ಅಂತಂದರೆ ಹಕ್ಕಿನಿಂದ ಅಧಿಕಾರದಿಂದ ನಾವು ಸಹೋದರ ಸಹೋದರಿಯರು ಅಥವಾ ತಾಯಿ ಮಕ್ಕಳು ತಂದೆ ಮಕ್ಕಳು, ಈಗ ಎಷ್ಟೋ ಜನ ನೋಡ್ತೀವಿ, ಪತ್ತರಣ ನೋಡ್ತೀವಿ. ಪತ್ತರಣವ್ರು ಏನು ಮಾಡ್ತಿದ್ರು ಅಂತಂದರೆ ತಮ್ಮ ಮಕ್ಕಳಿಗೂ ಅಷ್ಟು ಪ್ರೀತಿ ಮಾಡ್ತಿರ್ಲಿಲ್ಲ, ಅಷ್ಟು ರೂಪದಿಂದ ಪ್ರೀತಿ ಮಾಡ್ತಿದ್ರು. ಮಾತೆಯರು ಸಹಿತ ಈಗ ಶಾಂತಾಕೋರು ನಾವು ಫ್ರೆಂಡ್ ಇದ್ದಂಗೆ, ಅವ್ರ ವಯಸ್ಸಲ್ಲಿ ದೊಡ್ಡವ್ರು ಇದ್ರೂ ಸಹಿತ ಹೆಂಗಿರ್ತೀವಿ ಅಂದರೆ ಫ್ರೆಂಡ್ ಇದ್ದಂಗೆ. ವಿಜು ಅಕ್ಕೋರು ಪ್ರತಿಯೊಬ್ಬರು ಎಲ್ಲರೂ ಒಂದಲ್ಲ ಒಂದು ರೂಪದಿಂದ ಎಲ್ಲ ರೂಪದಿಂದ ಸಹಯೋಗಿಗಳಾಗಿ ಇದ್ದಾಗ ಈ ರೀತಿ ಸೇವೆ ಅನ್ನುವಂಥದ್ದು ನಡೀತದೆ. ಆಮೇಲೆ ನಾನು 2 ನಿಮಿಷದಲ್ಲಿ ಹೇಳ್ತೀನಿ ನಾನು ಜ್ಞಾನಕ್ಕೆ ಹೇಗೆ ಬಂದೆ ಅಂತ. ಅಂದರೆ ಜ್ಞಾನಕ್ಕೆ ಬರಬೇಕು ಅಂತಂದರೆ ಮೊದಲು ನಾನು ಸಣ್ಣವರಿದ್ದಾಗ ನಂಗೆ ಹೆಣ್ಮಕ್ಳು ಅಂದರೆ ಕಡಿಮೆ, ಗಂಡ್ಮಕ್ಳು ಅಂದರೆ ಹೆಚ್ಚು ಅನ್ನೋದು ಇರಬಾರ್ದು, ಅದು ಮೊದಲಿನಿಂದ ಇತ್ತು. ಆಮೇಲೆ 11 ವರ್ಷ ಆದಮೇಲೆ ಯಾರು ಕೊಡಬೇಕು ತಗೊಳ್ಬೇಕು ಮನೆತನದೊಳಗೆ ಒಳೊಳಗೆ ಅಂಥೇಳಿ ವಿಚಾರ ಮಾಡ್ತಿರ್ತಾರಲ್ಲ, ಅವಾಗ ನಮ್ಮ ತಾಯಿ ಅವ್ರ ಅಣ್ಣನ ಮಗನಿಗೆ ನನ್ಗೆ ಕೊಡಬೇಕು ಅಂತ ವಿಚಾರ ಮಾಡ್ತಿದ್ರು. ಅವರು ಬೇಡ ಅಂತಿದ್ರು. ನನಗೆ ಅವಾಗ ಒಂದು ಸಂಕಲ್ಪ ಬಂತು, ನಾವೇನು ಹಾಗೆ ಬಂದಿವೇನ, ನಮಗೇನು ಬೆಲೆ ಇಲ್ಲೇನ, ನಾ ಮದ್ವೆನೇ ಮಾಡ್ಕೋಬಾರ್ದು ಅಂತ. ನಾ ಯಾಕೆ ಮದ್ವೆ ಮಾಡ್ಕೊಂಡಿಲ್ಲ ಫಸ್ಟ್ ಅಂತಂದರೆ ಆ ಒಂದು ಭಾವನೆ, ಯಾಕಂದ್ರೆ ಹೆಣ್ಮಕ್ಳು ಅಂದ್ರೆ ಕಡಿಮೆ ಅನ್ನೋದು ಇರಬಾರ್ದು ಅದು ಇತ್ತು. ಅದಾದಮೇಲೆ ಮತ್ತೊಬ್ರು ಸಂಬಂಧಿಕರು, ಮತ್ತೊಬ್ರು ಸಂಬಂಧಿಕರು, ನಾ ಮದುವೆನೇ ಮಾಡ್ಕೋಬಾರ್ದು, ನಾನು ಸೇವೆ ಮಾಡಬೇಕು. ಡಾಕ್ಟ್ರ್, ನರ್ಸ್, ಡಾಕ್ಟ್ರ್ ಅಂತೂ ಕಲಿಯುವಂಥ ಕೆಪಾಸಿಟಿ ಕಲಿಸುವಂಥದ್ದು ಇರಲಿಲ್ಲ. ನರ್ಸ್ ಆಗ್ಬೋದು, ಟೀಚರ್ ಆಗ್ಬೋದು, ನರ್ಸ್ ಅಥವಾ ಟೀಚರ್ ಆಗಿ ಸಮಾಜದ ಸೇವೆ ಮಾಡಬೇಕು ಅನ್ನೋದಿತ್ತು. ಆಮೇಲೆ ವಯಸ್ಸಿಗೆ ಬಂದಮೇಲೆ ಏನು ಮಾಡಬೇಕು, ಈ ದಾರಿ ಹೆಂಗೆ ಹೋಗಬೇಕು ಅಂತ ಅದೇ ವಿಚಾರ ಇದ್ದಾಗ ಮಾತೆ ಮಾದೇವಿ ಪ್ರವಚನ ನಡೀತಿತ್ತು. ಆ ಪ್ರವಚನಕ್ಕೆ ಹೋದಾಗ ಅಲ್ಲೆಲ್ಲ ಓಡಾಡ್ತಿದ್ರು ಸಾಧಕರು. ನಾನು ಇವ್ರಂಗೆ ಹಿಂಗೆ ಹೋಗ್ಬೇಕಲ್ಲ ಅಂದರೆ ಮದುವೆ ಮಾಡ್ಕೋಬಾರ್ದು ಅಂದ್ರೆ ಒಂದು ಏನಾರು ದಾರಿ ಬೇಕಲ್ಲ, ಮನೆಯೊಳಗಿದ್ರೆ ಮದುವೆ ಮಾಡ್ತಾರೆ, ಎಲ್ಲಾರ ಹೋದ್ರೆ ಅದಕ್ಕೊಂದು ದಾರಿ ಸಿಗ್ತದೆ ಅಂತ ಆ ರೀತಿ ವಿಚಾರ ಬರ್ತಿತ್ತು. ಅಲ್ಲಿ ಹೋದಾಗ ಅಲ್ಲಿ ಮಾತೆ ಮಾದೇವಿ ಪ್ರವಚನ ಕೇಳೋದಕ್ಕೆ ಹೋಗ್ತಿದ್ದೀವಿ. ಆಮೇಲೆ 1984ನೇ ಇಸ್ವಿಯಲ್ಲಿ ಅಲ್ಲಿ ಪ್ರವಚನ ಕೇಳೋದಕ್ಕೆ ಹೋದಾಗ ಅಲ್ಲಿ ಒಳ್ಳೊಳ್ಳೆ ಬುಕ್ಸ್ ಇದ್ದು, ತರಂಗಿಣಿ, ಮಹಿಳೆ ಮತ್ತು ಅಧ್ಯಾತ್ಮ ಮತ್ತು ಹೆಪ್ಪಿಟ್ಟ ಹಾಲು, ಇಂಥ ಪುಸ್ತಕಗಳಿದ್ದು, ಭಾಳ ಚಲೋ ಬುಕ್ಸ್ ಇದ್ದು ಓದ್ತಿದ್ದೆ. ಆಮೇಲೆ ನಾವು ಕಾಲೇಜ್ ಒಳಗಡೆ ನಮ್ಗೆ ಐವರು ವಚನಕಾರರು ಅಂತ ಒಂದು ಸಬ್ಜೆಕ್ಟ್ ಇತ್ತು. ಆಮೇಲೆ ಮೈನರ್ ಮತ್ತು ಬೇಸಿಕ್ ಎರಡಕ್ಕೂ ವಚನಕಾರರು ಸಬ್ಜೆಕ್ಟ್ ಇತ್ತು. ಆಮೇಲೆ ನಾವು ಒಬ್ರಿಗೊಬ್ರು ಕಾಂಪಿಟೇಷನಿಂದ ಓದ್ತಿದ್ವಿ. ಅವ್ರು ವಚನ ಭಾಳ ಚಲೋ ಎಕ್ಸ್ಪ್ಲನೇಷನ್ ಮಾಡ್ತಾರಲ್ಲ, ಅದನ್ನು ತಿಳ್ಕೊಂಡ್ರೆ ನಂಗೆ ಇನ್ನೂ ಚಲೋ ಬರೆಯೋದಕ್ಕೆ ಆಗ್ತದ ಅಂತ ಅದು ಆ ದೃಷ್ಟಿಕೋನದಿಂದ ಹೋಗ್ತಿದ್ದೀವಿ. ಅಲ್ಲಿ ಹೋದ್ಮೇಲೆ ಅಲ್ಲಿ ನನಗೂ ಅವ್ರ ಜೊತೆ ಹೋಗಬೇಕು ಅಂತ ವಿಚಾರ ಬಂತು. ನಮ್ಮ ಒಟ್ಟಾರೊಳಗಿದ್ದವ್ರು ಎಲ್ಲರೂ ಅವರಿಗೆ ತರಕಾರಿ, ಅಡಿಗೆ, ಊಟ, ರೇಷನ್ ತಗೊಂಡು ಅವ್ರಿಗೆ ಭೇಟಿ ಆಗೋದಕ್ಕೆ ಹೋಗ್ತಿದ್ರು. ಲಿಂಗಾನಂದ ಸ್ವಾಮೀಜಿಯವರು, ಮಾತೆ ಮಹಾದೇವಿಯವರು APMC ಒಳಗಿದ್ದರು. ಅವಾಗ ನಾನು ಅವ್ರ ಜೊತೆಗೆ ಹೋದಾಗ ನಾನು ನಿಮ್ಮ ಜೊತೆ ಬರ್ತೀನಿ ರೀ ಅಂತಂದೆ. ಅವ್ರು ನನಗೆ ನೀವು ಯಾವ ಮಂದಿ ಅಂತ ಕೇಳಿದರು. ನನ್ಗೆ ಸಣ್ಣಕ್ಕಿದ್ದಾಗಿನಿಂದನೂ ಯಾವ ಮಂದಿ, ಜಾತಿ, ಧರ್ಮ, ಭೇದ ಅನ್ನುವಂಥದ್ದು ಅದು ಮನಸ್ಸೊಳಗೆ ಹಿಡಿಸ್ತಿರ್ಲಿಲ್ಲ. ಆಮೇಲೆ ಯಾಕೆ ಇವ್ರು ಹಿಂಗೆ ಕೇಳಿದ್ರಲ್ಲ ಅಂತ ಒಂದು ಸ್ವಲ್ಪ ಮನಸ್ಸು ಇದು ಅನ್ನಿಸ್ತು. ಆಮೇಲೆ ಅವ್ರು ನಿನ್ನ ಡಿಗ್ರಿ ಏನು ಓದ್ತಿ ಅಂದರು. BA 1 ಓದ್ತೀನಿ ರೀ ಅಂದೆ. ನಿನ್ನ ಡಿಗ್ರಿ ಮುಗಿಸು, ಡಿಗ್ರಿ ಮುಗಿಸಿದ ಮೇಲೆ ಬರಾಕತ್ತಿ ಅಂತಂದರು. ಅವಾಗ ಹೆಂಗೆ ವಿಚಾರ ಇತ್ತು ಅಂದ್ರೆ, ಮನೆ ಬಿಟ್ಟು ಹೆಂಗೆ ಹೋಗ್ಬೇಕು ಅಂದ್ರೆ ಕೊಳ್ಳಾಗ ಒಂದು ನಿಂಗನಕಾಯಿ ಇತ್ತು, ಬೆಳ್ಳಿದು. ಅದೊಂದು ನಿಂಗನಕಾಯಿ ಮಾಡಿದ್ರೆ ಧಾರವಾಡದೊಳಗೆ ಅವ್ರದ್ದೊಂದು ಆಶ್ರಮದ ಅಂತ ಗೊತ್ತಿತ್ತು, ಇಲ್ಲಿಂದ ಅಲ್ಲಿ ತನಕ ಹೋಗಿ ಮುಟ್ತೀವಲ್ಲ ಅಂತ ಅಷ್ಟೇ ವಿಚಾರ ಇತ್ತು. ಅಂದರೆ ಅಷ್ಟು ಸಹಿತ ನಮಗೆ ಯಾವುದು ಹೆಂಗೆ ಅನ್ನೋದು ಮುಂದೆ ವಿಚಾರ ಇರಲಿಲ್ಲ. ಅದಾದಮೇಲೆ ಮತ್ತೆ ನಮ್ಮ ಈ ಪ್ರವಚನ ಬಿಟ್ಟ ಮೇಲೆ ಹೊರಗಡೆ ಬ್ರಹ್ಮಕುಮಾರಿ ಆಶ್ರಮದಿಂದ ಒಂದು ಪಾಂಪ್ಲೆಂಟ್ ಹಂಚೋರು ನಿಂತಿದ್ರು, ಪಾಂಪ್ಲೆಂಟ್ ಕೊಟ್ಟರು. ಅದರೊಳಗೆ ಏನಿತ್ತು ಅಂದರೆ, ನಾನು ಯಾರು, ಪರಮಾತ್ಮ ಯಾರು, ಮರಣದ ನಂತರ ಏನು ಅಂತಿತ್ತು. ನನಗೆ ಮರಣದ ನಂತರ ಏನು ಅದೊಂದು ದೊಡ್ಡ ಪ್ರಶ್ನೆ ಇತ್ತು. ನಮ್ಮ ತಾಯಿ ಯಾರು ತಿರ್ಕೊಂಡಲ್ಲಿ ಹೋಗಿರ್ತಾರಲ್ಲ, ಅವ್ರ ಜೊತೆ ಹೋಗಿರ್ತಾವಲ್ಲ, ಅವಾಗ ದೇವ್ರು ಯಾಕೆ ಸಾಯುದ್ ಮಾಡ್ಯಾನೆ, ಇವ್ರು ಇಷ್ಟೆಲ್ಲ ದುಃಖ ಯಾಕೆ ಕೊಡ್ತಾನೆ, ದೇವ್ರು ಒಳ್ಳೇದು ಮಾಡ್ತಾನಂತಾರೆ, ಇಷ್ಟೆಲ್ಲರೂ ಅಳ್ತಾರೆ, ಮತ್ತು ಹಿಂಗೆ ಯಾಕೆ ಸಾಯುದಂದ್ರೆ ಏನು, ಕಣ್ಣು ಮುಚ್ಕೊಂಡು ಕೂಡ್ತಿದ್ದೆ, ಸಾಯುದಂದ್ರೆ ಕತ್ಲಾಗೋದು, ಈ ರೀತಿ ತಿಳ್ಕೊತಿದ್ದೆ. ಆಮೇಲೆ ಮರಣದ ನಂತರ ಏನು ಅಂದರೆ ಇಲ್ಲಿ ತಿಳ್ಕೊಬೇಕು ಮೊದಲು ಅಂಥೇಳಿ ಬ್ರಹ್ಮಕುಮಾರಿ ಆಶ್ರಮಕ್ಕೆ ಹೋದೆ. ಅಲ್ಲಿ ಹೋದ್ಮೇಲೆ ನನಗೆ ಅಲ್ಲೆಲ್ಲ ಅಕ್ಕಂದ್ರು ಜ್ಞಾನ ಕೊಟ್ಟರು. ಭಾಳ ಪ್ರಶ್ನೆಗಳಿತ್ತು ನನ್ನ ಕಾಲೇಜ್ ಒಳಗೆ ಇರಲಿ, ಹಿರಿಯರಿರಲಿ, ಎಲ್ಲರಿಗೂ ಪ್ರಶ್ನೆ ಮಾಡ್ತಿದ್ದೆ. ನನ್ನ ಪ್ರಶ್ನೆಗೆ ಆನ್ಸರೇ ಸಿಕ್ಕಿದ್ದಿಲ್ಲ. ಬ್ರಹ್ಮಕುಮಾರಿ ಆಶ್ರಮ ಬಂದ ಮೇಲೆ ಎಲ್ಲ ಆನ್ಸರ್ಗಳು ಮ್ಯಾಕ್ಸಿಮಮ್ ನನಗೆ ಸಿಕ್ತು. ಆಮೇಲೆ ನನಗೇನು ಇಚ್ಛೆ ಪಟ್ಟಿದ್ದೆ, ಯಾವ ಜೀವನ ಮಾಡಬೇಕು ಅಂತಿದ್ದೆ, ಅದು ನನಗೆ ಸಿಕ್ತು. ಲೌಕಿಕದಲ್ಲಿ ಪ್ರಾರಂಭದಲ್ಲಿ ಸ್ವಲ್ಪ ಬೇಜಾರು ಮಾಡ್ಕೊಂಡಿದ್ರು, ನಂತರದಲ್ಲಿ ಅವರು ಕೂಡ ಖುಷಿಯಾದರು. ಇಂಥ ಸ್ಥಾನದಲ್ಲಿ ನಮ್ಮ ಮನೆ ಒಬ್ರು ಹೆಣ್ಮಗಳು ಹೋಗ್ಯಾಳಲ್ಲ, ನಮ್ಮ ಹೆಸರು ತರುವಂಥ ಸೇವೆ ಮಾಡ್ತಾಳಲ್ಲ ಅಂತ. ಅದಕ್ಕೆ ನನಗೆ ಸಣ್ಣಕ್ಕಿದ್ದಾಗೆ ಕೇಳ್ತಿದ್ದೆ, ಹುಟ್ಟಿದ ಮನೆಗೂ ಹೆಸರು ತರಬೇಕು, ಕೊಟ್ಟ ಮನೆಗೂ ಹೆಸರು ತರಬೇಕು ಅಂತ. ಹಾಗೆ ಹುಟ್ಟಿದ ಮನೆಗೂ ಹೆಸರು ತರುವಂಗೆ, ಕೊಟ್ಟ ಮನೆಗೂ ಹೆಸರು ತರುವಂಗೆ ಇರಬೇಕು ಅಂತ ಕೊನೆಗಳಿಗೆವರೆಗೂ ನಾನು ಪ್ರಯತ್ನ ಮಾಡ್ತೀನಿ. ಅದೇ ಒಂದು ಸೇವೆಗಾಗಿ ತಾವೆಲ್ಲರೂ ಸಹಯೋಗಿ ಆಗಿದ್ದೀರಿ. ಇದೇ ರೀತಿ ನಾವು ನೀವು ಆಮೇಲೆ ಒಂದು ಮನೆ ಪರಿವಾರ ಅಂದಮೇಲೆ ಮೇಲೆ ಕೆಳಗೆ ಹೆಚ್ಚು ಕಡಿಮೆ ಇದ್ದೇ ಇರ್ತದೆ. ಅದಕ್ಕೆ ಅದನ್ನು ಬದಿಗೊತ್ತಿ ನಾವೆಲ್ಲರೂ ಪ್ರೀತಿಯಿಂದ ಖುಷಿಯಿಂದ ಸೇವೆಯನ್ನು ಮಾಡೋಣ. ಆಮೇಲೆ ಅದರೊಳಗೆ ಈ ಬಾಗಲಕೋಟೆ ಊರಂದ ಋಣ ಎಷ್ಟಿದೆ ಅಂತಂದರೆ, ನಾನು ಬಂದಿದ್ದು ಅಂತಂದರೆ ಬಿಜಾಪುರಿಂದ ಡೈರೆಕ್ಟ್ ಮೌಂಟ್ ಅಬುಗೆ ಟ್ರೈನಿಂಗ್ ಹೋದೆ. ನಮ್ಮ ಸ್ಕೂಲ್ ಒಳಗೆ ಟ್ರೈನಿಂಗ್ ಅದ ಹೋಗ್ತೀನಿ ಅಂತ ಸುಳ್ಳು ಹೇಳಿ ಹೋದೆ. ಆ ಟ್ರೈನಿಂಗಿಂದ ಸೀದಾ ಬೆಳಗಾವಿಗೆ ಬಂದೆ. ಬೆಳಗಾವಿಂದ ಮತ್ತೆ ಬೆಳಗಾವದೊಳಗೆ ಒಂದು 6 ತಿಂಗಳಿದ್ದೆ, ಬಿಜಾಪುರ ಒಳಗೆ ಒಂದು 6 ತಿಂಗಳಿದ್ದೆ. ಆಮೇಲೆ ಜಮಖಂಡಿ ಒಳಗೆ ಪದ್ಮ ಅಕ್ಕೋರ್ ಜೊತೆ ಕಳಿಸಿದ್ರು. ಅಲ್ಲಿ ಒಂದು 2 ವರ್ಷ ಅಕ್ಕೋರ್ ಜೊತೆ ಇದ್ದೆ. ಅಲ್ಲಿಂದ ಬಾಗಲಕೋಟೆಗೆ ಬಂದಮೇಲೆ 2000 ಇಸ್ವಿಯಿಂದ 2025ರವರೆಗೆ ಈಗ 25 ವರ್ಷದ ಪ್ರಯಾಣ ಇಲ್ಲಿವರೆಗೆ ಬಂದು ತಲುಪಿದೆ. ಇನ್ನೂ ಕೂಡ ಕೊನೆವರೆಗೂ ಸಹಿತ ಈ ಒಂದು ಪ್ರಯಾಣ ಸುಗಮವಾಗಿ ಸಾಗ್ತದೆ ಅಂತ ನನಗೆ ನಿಶ್ಚಯ ಇದೆ. ಯಾಕಂತಂದರೆ ಎಲ್ಲರೂ ಸಹಯೋಗಿ ಸಾಥಿಗಳು ಸದಾಕಾಲ ಸಕಾರಾತ್ಮಕವಾಗಿ ಸ್ಪಂದಿಸುವಂಥವ್ರು ಇದ್ದೀರಿ ಅಂತಂದಮೇಲೆ ಬರೀ ಈ ಅಲೌಕಿಕ ಪರಿವಾರ ಅಷ್ಟೇ ಅಲ್ಲ, ಹೊರಗಡೆ ಜಗತ್ತಿನಲ್ಲಿಯೂ ಸಹಿತ ಈ ಬಾಗಲಕೋಟೆ ಸಿಟಿಯಲ್ಲಿರುವಂತಹ VIPಸೇ ಇರ್ಬೋದು, ಸಾಮಾನ್ಯ ಜನರೇ ಇರ್ಬೋದು, ಈಗ ಎಷ್ಟೆಲ್ಲ ಸಾವಿರಾರು ಜನ, ಲಕ್ಷ ಅಂದ್ರೂ ಅದು ಸರಿನೇ, ಅಂದರೆ ಅಷ್ಟು ಜನರಿಗೆ ಈ ಕಾರ್ಯಕ್ರಮ ಇದ್ದಲ್ಲಿ ಸಾವಿರಾರು ಜನ ಸೇರಿರ್ತಾರೆ. ಎಲ್ಲರಿಗೂ ಬಾಬಾವ್ರ ಸಂದೇಶ ಕೊಡೋದಕ್ಕಾಗಿ ಬಾಬಾ ಈ ಸ್ಥಾನ ಕೊಟ್ಟಾರೆ. ಅದಕ್ಕೆ ಅವರೆಲ್ಲರಿಗೂ ನಾನು ಇಡೀ ಬಾಗಲಕೋಟೆ ಊರಿನ ಎಲ್ಲ ಪರಿವಾರಕ್ಕೂ ನಾನು ನಾನು ಹೃದಯಪೂರ್ವಕವಾದಂತಹ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಹಾಗೂ ಬಾಬಾ ನನಗೆ ಈ ಸ್ಥಾನ ಕೊಟ್ಟರು, ಇಲ್ಲಿ ಕೂಡಿಸಿದ್ರು. ಇಷ್ಟೊತ್ತಿನವರೆಗೆ ತಾವೇನೇ ಎಲ್ಲ ಸನ್ಮಾನವನ್ನು ಕೊಟ್ಟಿದ್ದೀರಿ, ಅದೆಲ್ಲ ನಾನು ಈ ಸ್ಥಾನಕ್ಕೆ ಬಾಬಾರವ್ರಿಗೆ ಅರ್ಪಿಸ್ತೇನೆ. ನಾನು ಈ ಸ್ಥಾನದಲ್ಲಿ ಇರಲಿಲ್ಲ ಅಂತಂದರೆ ಎಲ್ಲೋ ಒಂದು ಕುಮಾರಿಯಾಗಿರ್ತಿದ್ದೆ, ಎಲ್ಲೋ ಒಂದು ಮನೆಯೊಳಗಿರ್ತಿದ್ದೆ. ಅಲ್ಲಿ ಇಷ್ಟು ಗೌರವ ಸನ್ಮಾನ ಸ್ವೀಕಾರ ಮಾಡೋದ್ರಲ್ಲಿ ಯಾವುದೋ ಒಂದು ಉದ್ದೇಶಪೂರ್ವಕವಾಗಿರ್ತಿತ್ತು. ಇಲ್ಲಿ ಯಾವುದೋ ಉದ್ದೇಶ ಇಲ್ಲದೆ ನಿಸ್ವಾರ್ಥವಾಗಿ ತಾವೆಲ್ಲರೂ ಎಷ್ಟು ಪ್ರೀತಿಯಿಂದ, ಸ್ನೇಹದಿಂದ, ಹೃದಯಪೂರ್ವಕವಾದಂತಹ ಒಂದು ಸನ್ಮಾನ ಗೌರವವನ್ನು ಕೊಟ್ಟಿದ್ದೀರಿ ಅಂತಂದರೆ ಅದು ನಾನು ಕೂಡ ಹೃದಯಪೂರ್ವಕವಾಗಿ ಬಾಬಾರವರಿಗೆ ಅರ್ಪಿಸ್ತೀನಿ. ಯಾಕಂದರೆ ಬಾಬಾ ನನಗೆ ಈ ಸ್ಥಾನದಲ್ಲಿ ಕೂಡಿಸಿದ್ದಾರೆ, ತನ್ನ ಹೃದಯದಲ್ಲಿ ಇಟ್ಕೊಂಡಿದ್ದಾರೆ, ಈ ಸೇವೆಯನ್ನು ಕೊಟ್ಟಿದ್ದಾರೆ. ನನ್ನ ಕಲ್ಯಾಣದ ಜೊತೆಗೆ ಸರ್ವರ ಕಲ್ಯಾಣ ಮಾಡುವಂತಹ ಸೇವಾ ಭಾಗ್ಯವನ್ನು ಕೊಟ್ಟಿದ್ದಾರೆ. ಅದಕ್ಕೆ ಬಾಬಾರವರಿಗೆ ಕೋಟಿ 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 ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆಮೇಲೆ ಎಷ್ಟೋ ಜನ ಏನು ತಿಳ್ಕೊತಾರೆ, ಬ್ರಹ್ಮಕುಮಾರಿ ಆಶ್ರಮ ಬಂದರೆ ಏನಪ್ಪ ಅಂತ ವಿಚಾರ ಮಾಡ್ತಿರ್ತಾರೆ, ಮುಂದೆ ಹೆಂಗ್ರಿ ನಿಮ್ಮದು ಅಂತ. ಇಲ್ಲಿವರೆಗೂ ಹಿಂಗದ, ಮುಂದೂ ಹಿಂಗೆ ಇರ್ತದೆ, ಮುಂದೆ ಹೆಂಗ್ರಿ ಅನ್ನುವಂಥ ಪ್ರಶ್ನೆ ಇಲ್ಲ. ಯಾಕಂದ್ರೆ ಜೀವನ ಕೊಟ್ಟಿದ್ದು ಯಾರಿಗೆ ಅಂತಂದರೆ ನಾವು ಭಗವಂತನಿಗೆ ಜೀವನ ಕೊಟ್ಟಿವಿ, ಯಾವುದೇ ಒಬ್ಬ ದೇಹಧಾರಿಗಲ್ಲ, ಯಾವುದೇ ಒಬ್ಬ ವ್ಯಕ್ತಿಗಲ್ಲ. ಬಾಗಲಕೋಟೆ ಸೇವಾ ಕೇಂದ್ರ, ಬಾಗಲಕೋಟೆ ಪರಿವಾರ ಅಥವಾ ಯಾವುದೇ ಅಕ್ಕಂದಿರು ಯಾರನ್ನು ನಾವು ನೋಡಿ ನಾವು ಬಾಬಾರವ್ರ ಮನೆಗೆ ಬಂದಿಲ್ಲ. ಯಾರನ್ನು ನೋಡಿವಿ ಅಂದರೆ ಏಕ್ ಬಲ್ ಏಕ್ ಭರೋಸಾ. ಅದಕ್ಕೆ ನಾನು ಎಲ್ಲರಿಗೂ ಕೂಡ ಇದು ಈ ವಿಚಾರ ಈ ಸಮಯದಲ್ಲಿ ತಿಳಿಸೋದಕ್ಕೆ ಬಯಸ್ತೇನೆ. ಏಕ್ ಬಲ್ ಏಕ್ ಭರೋಸಾ, ಸ್ವಚ್ಛತೆ, ಸತ್ಯತೆ, ಪ್ರಾಮಾಣಿಕತೆ ಇತ್ತು ಅಂತಂದರೆ ನಾವು ಎಲ್ಲಿದ್ರೂ ಆರಾಮಾಗಿ ಖುಷಿ ಖುಷಿಯಿಂದ, ನಶೆಯಿಂದ, ಗರ್ವದಿಂದ ಬದುಕೋದಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ನಿಯಮ ಉಳ್ಳವನಿಗೆ ಯಮನಿಗೂ ಭಯ ಇಲ್ಲ ಅಂತ ಹೇಳಲಾಗ್ತದೆ. ಜಗತ್ತಿನಲ್ಲಿ ಎಲ್ಲ ರೂಪದ ಜನ ಇರ್ತಾರೆ, ಐದು ಬೆರಳು ಒಂದೇ ಸಮನಾಗಿಲ್ಲ. ನಾವು ನಿಯಮಬದ್ಧವಾಗಿದ್ದೀವಿ ಅಂತಂದರೆ ಆ ಯಮನಿಗೂ ಭಯ ಇಲ್ಲ. ಆ ಯಮನಿಗೆ ರಾಜ ಆಗಿರುವಂತಹ ಭಗವಂತ ನಮ್ಮನ್ನು ಯಾವ ರೀತಿ ಎತ್ತುಕೊಂಡು ನಡೆಸಬೇಕು ಅನ್ನುವಂಥದ್ದು ಅವನಿಗೆ ಗೊತ್ತಿದೆ. ಆ ರೂಪದಿಂದ ಭಗವಂತ ನಡೆಸ್ತಾನೆ. ಅದಕ್ಕೆ ಈ ಒಂದು ಬಾಗಲಕೋಟೆ ಅಷ್ಟೇ ಅಂತಲ್ಲ, ಇದು ಸೀಮಿತ ಅಷ್ಟೇ ಅಲ್ಲ, ಇಡೀ ವಿಶ್ವದ ಸೇವೆಯನ್ನು ಸಂಕಲ್ಪದ ಮೂಲಕನೂ ಕೂಡ ವಿಶ್ವದ ಸೇವೆಯನ್ನು ನಾವು ನೀವು ಮಾಡೋಣ. ಈ ಬಾಗಲಕೋಟೆ ಸೇವಾ ಕೇಂದ್ರ ಅನ್ನುವಂತಹ ರಥವನ್ನು ನಾವೆಲ್ಲರೂ ಈ ಹಗ್ಗವನ್ನು ಎಷ್ಟು ಸಾಧ್ಯ ಇದೆಯೋ ಅಷ್ಟು ರೂಪದಲ್ಲಿ ಸಹಯೋಗಿಯಾಗಿ ಎಳ್ಕೊಂಡು ಅಂತಿಮವರೆಗೆ ತಲುಪಿಸೋಣ ಅಂತ ತಮ್ಮಲ್ಲಿ ನಾನು ಹೃದಯಪೂರ್ವಕವಾಗಿ ಕೇಳ್ಕೊಳ್ತೇನೆ. ಹಾಗೂ ಇನ್ನೊಮ್ಮೆ ಮತ್ತೊಮ್ಮೆ ಎಲ್ಲರಿಗೂ, ಅಣ್ಣಂದ್ರೆ ಇರ್ಬೋದು, ಅಕ್ಕಂದ್ರೆ ಇರ್ಬೋದು, ಕುಮಾರಿಯರಿರ್ಬೋದು, ಕುಮಾರರಿರ್ಬೋದು, ಎಲ್ಲರೂ ಎಲ್ಲ ರೂಪದಿಂದನೂ ಎಷ್ಟು ನಾನು ಒಂದ್ಸಲಿ ಜೋರು ಮಾಡಿರ್ತೀನಿ, ಮತ್ತೊಂದ್ಸಲಿ ಪ್ರೀತಿಲಿ ಬರ್ತದೆ. ಯಾಕೆ ಅಂತಂದರೆ ಈ ಸೇವೆಯಲ್ಲಿ ಎಲ್ಲರೂ ನನಗೆ ಇಚ್ಛೆ ಏನು, ಆಂತರಿಕವಾದಂಥ ಮನಸ್ಸೇನು ಅಂದರೆ ಎಲ್ಲರೂ ಮುಂದುವರಿಬೇಕು, ಎಲ್ಲರೂ ಖುಷಿಯಿಂದಿರಬೇಕು, ಆಮೇಲೆ ಯಾರಿಗೂ ಅಸಮಾಧಾನ ಆಗಬಾರ್ದು, ಅಶಾಂತಿ ಆಗಬಾರ್ದು ಅನ್ನುವಂಥದ್ದು ಇಚ್ಛೆ ಇದೆ. ಅದರೊಳಗೆ ನನಗೆ ವಯಸ್ಸಾದವ್ರ ಮೇಲೆ ಬಹಳಷ್ಟು ಪ್ರೀತಿ ಹಾಗೂ ವಯಸ್ಸಾದವ್ರಿಗೆ ಏನೂ ಕಷ್ಟ ಆಗಬಾರ್ದು ಅಂತ. ಅದಕ್ಕೆ ಈಗ ಏನು ಅವಶ್ಯಕತೆ ಇದೇನೋ, ಎಸೆನ್ಷಿಯಲ್ ಏನಿದೇನೋ ಸೇವಾ ಕೇಂದ್ರಕ್ಕೆ ಎಲ್ಲವೂ ಆಗ್ಬಿಟ್ಟದೆ. ಈ ಕೊನೆದೇನು ಉಳ್ದದ ಅಂತಂದರೆ ಇನ್ನೂ ಸೇವಾ ಅಂತೂ ಕೊನೆವರೆಗೆ ನಡೀತದೆ. ಆದರೆ ಈ ಸದ್ಯ ಅವಶ್ಯಕತೆ ಇರೋದೇನು ಅಂದರೆ ಒಂದು ಲಿಫ್ಟ್ ಅವಶ್ಯಕತೆ ಇದೆ. ಯಾಕಂದರೆ ವಯಸ್ಸಾಗಿರೋರ ಮೇಲೆ ಹತ್ತೋದಕ್ಕೆ ಎಷ್ಟು ಕಷ್ಟ ಆಗ್ತದೆ. ಆಮೇಲೆ ಫಂಕ್ಷನ್ ಇದ್ದಾಗ ಎಲ್ಲ ಊಟ ಅದೆಲ್ಲ ಮೇಲೆ ತೊಗೊಂಡು ಹೋಗ್ಬೇಕು, ಕೆಳಗೆ ತರಬೇಕು ಅಂದರೆ ತೊಂದರೆ ಆಗ್ತದೆ. ಅದಕ್ಕೆ ನಾವು ಈಗಾಗಲೇ ಈ ಒಂದು ಸೇವೆಗಾಗಿ ಒಂದು ಪ್ಲ್ಯಾನ್ ಇದೆ. ಆ ಪ್ಲ್ಯಾನ್ ಜೊತೆಗೆ ತಮ್ಮದು ಎಲ್ಲರದನ್ನು ಕೈ ಜೋಡಿಸಿದ್ರಿ ಅಂತಂದರೆ ಆ ಕೆಲಸ ಏನಾಗ್ತದೆ, ಇನ್ನೂ ಸಹಜವಾಗಿ ಆಗ್ತದೆ. ನಾವು ನೀವೆಲ್ಲ ಕೂಡಿ ಅದನ್ನು ಮಾಡೋಣ. ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಅರ್ಪಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.